ಮಾಡಿದ್ದಾರೆ. ಕೇಳಬೇಕು ದಳದವ್ರಿಗೆ, 15 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರಲ್ಲಪ್ಪ ಬಿಜೆಪಿ ಅವರು, ನಮ್ಮ ಅಕೌಂಟ್ಗೆ ಎಲ್ಲಿ ಅಂತ. ಅದೇ D.K. Suresh, D.K. Shivakumar ತಾಯಂದಿರ ಅಕೌಂಟ್ಗೆ 2000 ಹಾಕ್ತವ್ರೆ, ಫ್ರೀ ಬಸ್ ಸಿಗ್ತಾ ಇದೆ, 2000 ಇದನ್ನ ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆ. ಇಂಥ ಕೆಲಸವನ್ನ ಇವತ್ತು ಮಾಡಿ ನಿಮ್ಗೆ ನಾವು ಕೂಲಿ ಕೊಡಿ ಅಂತ ಕೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಎಲ್ಲ ನನ್ನ ಹಿರಿಯರಿಗೆ, ಯುವಕರಿಗೆ, ತಾಯಂದಿರಿಗೆ ದಯವಿಟ್ಟು ಕ್ಷಮಿಸಬೇಕು. ಅನೇಕ ನಿಮ್ಮ ಲೋಕಲ್ ಅಲ್ಲಿ ಏನಾದ್ರು ಭಿನ್ನಾಭಿಪ್ರಾಯ ಇದ್ರೆ ದಯವಿಟ್ಟು ತಾವೆಲ್ಲ ಮರಿಬೇಕು. ಟೈಮ್ ಅನ್ನು ಜಾಸ್ತಿ ಕೂಡ ಆಗದೇ ಇರ್ಬೋದು. ಇಡೀ ರಾಜ್ಯ ಪ್ರವಾಸ ಮಾಡಿ ಟೈಮ್ ಸಿಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಬೇಕು. ಕೊನೆ ದಿನ ನಾನು ಬಂದಿದ್ದೇನೆ. ನೀವೆಲ್ಲ D.K. Suresh ಅವರಿಗೆ ನನಗಿಂತ ಹೆಚ್ಚು ಮತವನ್ನ ಕೊಟ್ಟು ಆಶೀರ್ವಾದ ಮಾಡಬೇಕು. ಈ ನಮ್ಮ ಕೃಷ್ಣಮೂರ್ತಿ ಚಂಪ್ ಕೊಟ್ಟವ್ರೆ, ನಮ್ಗೇನಾದ್ರು ಚೆಂಬಿಲ್ವಲ್ಲ, ಅದು ದಳದವರು ಬಿಜೆಪಿಯವರು ಚೆಂಬು ಕೊಟ್ಟವ್ರೆ, ನಾವೇ ಚೆಂಬು ಕೊಟ್ಟಿರೋದು, ನಾವು ತುಂಬು ಚೆಂಬನ್ನ ನಾವು ಕೊಟ್ಟಿದ್ದೇವೆ ಅಲ್ವಾ? ಅದೇನಿದ್ರು ಅಲ್ಲಿ ಬೆಂಗಳೂರಲ್ಲಿ ಮಾತಾಡ್ಕೊಂಡು. ಈ ಚೆಂಬು ಯಾರು ಕೊಟ್ಟಿರೋದು? ಬಿಜೆಪಿ ಅವ್ರು ಕೊಟ್ಟಿರೋದು. ನೀವು ಕೇಳಬೇಕು ಒಂದು ಚೂರು, ಇಲ್ಲಪ್ಪ ನೀನ್ 15 ಲಕ್ಷ ಅಂತ ಕೇಳಬೇಕು. ಓಟ್ ಕೇಳಕ್ ಬಂದಾಗ, ಓಟ್ ಕೇಳಕ್ ಬಂದಾಗ 15 ಲಕ್ಷ ಎಲ್ಲಿ ಅಂತ ಕೇಳಬೇಕು, ರೈತರಿಗೆ ಆದಾಯ ಎಲ್ಲಿ ಅಂತ ಕೇಳಬೇಕು, ಪೆಟ್ರೋಲ್ ಬೆಲೆ ಯಾಕೆ ಹಿಂಗಾಗೋಯ್ತು ಅಂತ ಕೇಳಬೇಕು, ಎಲ್ಲ ಕೇಳಬೇಕು. ಇಷ್ಟು ಹೇಳಿ ತಮ್ಮೆಲ್ಲರೂ ಕೂಡ ನಾನು ನಮಸ್ಕಾರ ಮಾಡ್ತೇನೆ. 200 ಯೂನಿಟ್ ಉಚಿತ ಆಯ್ತು, 2000 ರೂಪಾಯಿ ಖಚಿತ ಆಯ್ತು. ಎರಡನೇ ನಂಬರು ಹಸ್ತದ ಗುರುತು D.K. Suresh ಅವರಿಗೆ ತಾವೆಲ್ಲ ಮತವನ್ನು ಕೊಟ್ಟು ಅತಿ ಹೆಚ್ಚು ಮತದಿಂದ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮ್ಮ ಪ್ರಾರ್ಥನೆ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ. ಎಲ್ಲ ಒಬ್ಬೊಬ್ರು ಇನ್ಯಾರು ಒಬ್ಬೊಬ್ಬರು ಅವ್ರದ್ದೆಲ್ಲ ಮಾತಾಡಿ ಒಬ್ಬೊಬ್ರು ನಾಲ್ಕು.